ಕೃಷ್ಣ ಹೇಳ್ತಾ ಇದ್ದಾನೆ, ಮಣ್ಣಿನ ಅಥವಾ ಕಲ್ಲಿನ ವಿಗ್ರಹಗಳು ದೇವತೆಗಳಾಗುವುದಿಲ್ಲ. ಸಾಧು ಸತ್ಪುರುಷರು ಸಂತರು ಇವರೇ ನಿಜವಾಗಿ ತೀರ್ಥರೂಪರು ಮತ್ತು ದೇವತೆಗಳಾಗಿದ್ದಾರೆ. ಸೂರ್ಯ ಚಂದ್ರ ದೇವತೆಗಳು ಇವರನ್ನ ಉಪಾಸನೆ ಮಾಡಿದ್ರೆ ಪಾಪನಾಶ ಆಗುತ್ತೆ, ಆದ್ರೆ ಪೂರ್ಣವಾಗಿ ಅಲ್ಲ. ಆದ್ರೆ ಯಾರು ಈ ಜ್ಞಾನಿ ಮಹಾಪುರುಷರ ಸೇವೆಯನ್ನ ಮಾಡ್ತಾರೋ ಅವರಿಗೆ ಆ ಕ್ಷಣದಲ್ಲೇ ಸಕಲ ಪಾಪಗಳು ಕೂಡ ನಾಶವಾಗಿಬಿಡುತ್ತೆ. ಸಾಧುಗಳ ಮಹಿಮೆ ಏನು ಅನ್ನೋದನ್ನ ಸಾಕ್ಷಾತ್ ಪರಮಾತ್ಮನೇ ಹೇಳ್ತಾ ಇರುವಂತದ್ದು ಈ ಘಟನೆಯಲ್ಲಿ ನಾವು ಗಮನಿಸ್ತೀವಿ. ಯಾಕೆ ಹಾಗಾಗತ್ತೆ? ಭಗವದ್ಗೀತೆಯಲ್ಲಿ ಒಂದು ಶ್ಲೋಕದಲ್ಲಿ ಬರುತ್ತೆ ನಮ್ಗೆ ಈ ಮಾತು, ಬಹವೋ ಜ್ಞಾನ ತಪಸ ಪೂತ ಮದ್ಭಾವ ಮಾಗತಾಹ.